ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ಸಾಯಂಕಾಲ ಚಹಾ ಜೊತೆಗೆ ತಿನ್ನೋದಕ್ಕೆ ಒಂದು ರುಚಿಯಾದಂಥ ಸ್ನ್ಯಾಕ್ಸ್ ಮಾಡಿ ತೋರ್ಸಕತ್ತೀನಿ. ಅದು ಕೇವಲ ಒಂದು ಅರ್ಧ ಕ್ಯಾಬೇಜಿಂದ ಒಂದು ಅರ್ಧ ಕ್ಯಾಬೇಜಿಂದ ಒಂದು ರುಚಿಯಾದ ಸ್ನ್ಯಾಕ್ಸ್ ಮಾಡಿ ತೋರ್ಸಕತ್ತೀನಿ. ಅದ್ಭುತವಾದಂಥ ರುಚಿಯಾಗಿರುತ್ತೆ. ಖಂಡಿತವಾಗಲೂ ಒಂದು ಸಲ ನೀವು ಮಾಡಿ ತಿಂದ್ರಿ ಅಂತಂದ್ರೆ ಮತ್ತೆ ಮತ್ತೆ ಮಾಡ್ಕೊತೀರಿ, ಅಷ್ಟು ರುಚಿಯಾಗಿರ್ತೈತಿ. ನೋಡೋದಕ್ಕೆ ಇದು ನಿಮ್ಗೆ ನಮ್ಮ ಉತ್ತರ ಕರ್ನಾಟಕದ ಜುಣ್ಕದ ವಡೆ ಕಂಡಂಗೆ ಕಾಣಿಸುತ್ತೆ, ಆದರೆ ಇದು ಜುಣ್ಕದ ವಡೆ ಅಲ್ಲ, ಕ್ಯಾಬೇಜಿಂದ ಮಾಡಿರುವಂಥ ಒಂದು ವಡೆ. ಬರೀ ಹೆಂಗಿದ್ರೆ ಇದನ್ನು ಸ್ನ್ಯಾಕ್ಸ್ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನು ಫ್ರೆಶ್ ಆಗಿರುವಂಥ ಒಂದು ಕ್ಯಾಬೇಜನ್ನು ತೊಗೊಂಡಿನಿ. ಇದು ಫುಲ್ ಕ್ಯಾಬೇಜ್ ಏನು ಬೇಕಾಗೋದಿಲ್ಲ ರೀ, ಒಂದು ಅರ್ಧ ಕ್ಯಾಬೇಜ್ ಆದ್ರೆ ಸಾಕ್ರಿ, ಸಾಕಷ್ಟು ಸ್ನ್ಯಾಕ್ಸ್ಗಳು ರೆಡಿ ಆಗ್ತವೆ. ಈಗ ಇದನ್ನು ಸೆಂಟ್ರೊಳಗೆ ನಡುವೆ ಈ ರೀತಿಯಾಗಿ ಕಟ್ ಮಾಡ್ಕೊಳ್ರಿ. ನೋಡಿ, ಈ ರೀತಿಯಾಗಿ ನಡುವೆ ಕಟ್ ಮಾಡಿಕೊಂಡು ಇದನ್ನು ಸ್ವಲ್ಪ ದೊಡ್ಡ ದೊಡ್ಡದಾಗಿನ ಕಟ್ ಮಾಡಿಕೊಳ್ರಿ, ಇನ್ನು ಸಣ್ಣಾಗಿ ಹೆಚ್ಕೋಬೇಕಂತೇನಿಲ್ಲ. ಇಷ್ಟು ತಗೊಂಡೇನು ನೋಡ್ರಿ ನಾನು, ಇಷ್ಟಕ್ಕೆ ಅಷ್ಟೊಂದು ಸ್ನ್ಯಾಕ್ಸ್ ಆಗಿತ್ತು. ಈಗ ಇದನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ರಿ. ಈ ರೀತಿಯಾಗಿ ದೊಡ್ಡ ದೊಡ್ಡ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಳ್ರಿ. ದಯವಿಟ್ಟು ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಈಗ ಇದನ್ನೆಲ್ಲ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ನುಣ್ಣಗೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ರಿ. ನೀರನ್ನು ಸೇರಿಸ್ಕೊಂಡು ನುಣ್ಣಗೆ ಪೇಸ್ಟ್ ಗತೆ ರುಬ್ಕೊಂಡು ಬರ್ಬೇಕು ಇದನ್ನು. ನೋಡಿರಿ, ಈ ಥರ ನಾನು ನುಣ್ಣಗೆ ರುಬ್ಕೊಂಡು ಬಂದೀನಿ. ಇದು ರುಬ್ಬಿರುವಂಥದ್ದನ್ನು ಒಂದು ಪಾತ್ರೆ ತಕ್ಕೋತೀನಿ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋತೀನಿ. ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಏಳೆಂಟು ಬೆಳ್ಳುಳ್ಳಿ ಬ್ಯಾಳಿ, ಮತ್ತು ಒಂದು ಎಂಟರಿಂದ ಹತ್ತು ಹಸಿಮೆಣಸಿನ್ಕಾಯಿ. ಖಾರ ನೋಡಿಕೊಂಡು ಹಾಕ್ಕೊಳ್ರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಈಗ ಇದು ಖಾರನೆಲ್ಲ ಕ್ಯಾಬೇಜ್ ರುಬ್ಬಿ ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಸೇರಿಸ್ಕೊತೀನಿ. ಮತ್ತು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಒಂದು ಅರ್ಧ ಚಮಚಷ್ಟು ಜೀರಿಗೆ ಪೌಡ್ರ್ ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಬಿಳಿ ಎಳ್ಳನ್ನು ಹಾಕ್ಕೊಂಡು, ಮತ್ತು ಒಂದು ಸ್ವಲ್ಪ ಅರಿಶಿನ ಪುಡಿ, ಮತ್ತು ಒಂದು ಬೌಲಷ್ಟು ಅಕ್ಕಿ ಹಿಟ್ಟು, ಒಂದು ಬೌಲಷ್ಟು ಕಡಲೆಬೇಳೆ ಹಿಟ್ಟು, ಗ್ರಾಮ್ ಫ್ಲೋರ್ ಅಂತಾರಲ್ಲ, ರೈಸ್ ಫ್ಲೋರು ಮತ್ತು ಗ್ರಾಮ್ ಫ್ಲೋರ್ ಎರಡನ್ನೂ ಸೇರಿಸ್ಕೊಳ್ರಿ. ಸೇರಿಸ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಇದನ್ನೇನು ನಾವು ನಾದ್ಕೊಳೋದು ಬೇಕಾಗೋದಿಲ್ಲ ರೀ. ಇದು ತೀರಾ ಗಟ್ಟಿನೂ ಅಲ್ಲ, ತೀರಾ ಮೆತ್ತಗೂ ಅಲ್ಲ. ಆ ರೀತಿ ಒಂದು ಹದಕ್ಕೆ ಇದನ್ನ ಎಲ್ಲನೂ ಚಲೋ ತಂಗ ಚಮಚಲಿಂತ್ರನ ಮಿಕ್ಸ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ಇದನ್ನು ನಾವು ತಟ್ಟೆಗೆ ಹಾಕ್ಕೊಂಡು ಕೈಯಿಂದ ತಟ್ಕೊತೀವಿ, ನಾವು ಇದನ್ನು ಲಟ್ಸೋದಿಲ್ಲ, ಏನೂ ಮಾಡೋದಿಲ್ಲ. ಅದಕ್ಕೋಸ್ಕರ ಇದು ಭಾಳ ಮೆತ್ ಮತ್ತು ನೀರೂ ಆಗಬಾರ್ದು. ನೀರಾದ್ರೆ ಸರಿಯಾಗಿ ಬೇಯೋದಿಲ್ಲ. ಇದು ಒಂದು ಹದಕ್ಕೆ ಈ ರೀತಿ ಹದವಾಗಿ ಇರಬೇಕಿದು. ಮತ್ತು ಇದಕ್ಕೆ ಭಾಳಷ್ಟು ಒಂದು ಬೌಲಷ್ಟು ಕೊತ್ತಂಬರಿನ ಸಣ್ಣಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ರಿ. ಕೊತ್ತಂಬರಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಜಾಸ್ತಿ ಹಾಕ್ಕೊಳ್ರಿ. ಕೊತ್ತಂಬರಿ ಹಾಕ್ಕೊಂಡು ಈ ರೀತಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಇಟ್ಕೊಳ್ರಿ. ಈಗ ಒಂದು ತಾಟಿಗೆ ನಾನು ಎಣ್ಣೆ ಹಚ್ಕೊಳಕತ್ತೀನಿ. ಈ ರೀತಿಯಾಗಿ ಒಂದು ತಾಟಿಗೆ ಎಣ್ಣೆ ಹಚ್ಕೊಂಡು ಅದನ್ನು ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಇದ್ರ ಮೇಲೆ ಹಾಕ್ಕೊಂಡು ಚಲೋ ತಂಗ ತಟ್ಕೋಬೇಕು. ತಟ್ಟಿ ನಾವು ಇದನ್ನು ಒಲೆ ಮೇಲೆ ಬೇಯಿಸ್ಕೊಂಡು ಬರಬೇಕು. ನೀವು ಯಾವ ರೀತಿ ಇಡ್ಲಿ ಬೇಯಿಸ್ಕೊತೀರಲ್ಲ ಆ ರೀತಿಯಾಗಿ ಇದನ್ನು ಬೇಯಿಸ್ಕೊಂಡು ಬರಬೇಕು. ನೋಡಿರಿ, ಈ ರೀತಿ ಒಂದು ತಾಟಿಗೆ ಹಾಕ್ಕೊಂಡು ಈ ರೀತಿಯಾಗಿ ಎಲ್ಲನೂ ಸರಿ ಸಮಾನವಾಗಿ ಕೈಯಿಂದ ತಟ್ಕೊರಿ. ಇದು ಭಾಳ ತೆಳ್ಳಗೂ ಆಗಬಾರ್ದು ರೀ, ಭಾಳ ದಪ್ಪನೂ ಆಗಬಾರ್ದು.
ಈ ಥರ ಒಂದು ಲೆವೆಲ್ಗೆ ನೀವು ಮಾಡ್ಕೋಬೇಕು. ಸ್ವಲ್ಪನ ಮಾಡ್ಕೊಂಡ್ರಿ ಅಂದ್ರೆ ಸಣ್ಣ ತಾಟಿಗೆ ಹಾಕ್ಕೊಳ್ರಿ. ಈಗ ಮ್ಯಾಲೆ ಒಂದು ಸ್ವಲ್ಪ ಬಿಳಿ ಎಳ್ಳನ್ನು ಉದುರಿಸ್ಕೊತೀನಿ. ಈಗ ಒಂದು ಬಾಳ್ಗೆ ಒಳಗೆ ನೀರನ್ನು ಕುದಿಯೋದಕ್ಕೆ ಇಟ್ಟಿನಿ. ನೀರು ಚಲೋ ತನಕ ಕುದಿಯಾಕತ್ಮೇಲೆ ಮ್ಯಾಲೆ ಇದನ್ನು ತಟ್ಟೆ ಇಟ್ಕೊಳ್ರಿ. ಇಟ್ಕೊಂಡು ಇದನ್ನು ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕು. ಇದು ಬೆಂದೈತೆ ಇಲ್ಲ ಅಂತ ನೀವು ಹೆಂಗೆ ಗುರ್ತು ಹಿಡಿಬೇಕಂದ್ರೆ, ಒಂದು ಕಡ್ಡಿ ತೊಗೊಂಡು ಇದ್ರೊಳಗೆ ಇಟ್ರಿ ಅಂದರೆ ಇದು ಇದಕ್ಕೆ ಹತ್ಕೋಬಾರ್ದು. ನೋಡಿ ನೋಡಿರಿ ಇದು ಹತ್ತಾತೈತಲ್ಲ, ಇದಿನ್ನೂ ಬೆಂದಿಲ್ಲ ಅಂತ ಅರ್ಥ. ಈಗ ಇನ್ನೊಂದು ಸತಿ ನೀವು ಚೆಕ್ ಮಾಡ್ಕೊಳ್ರಿ. ಇದು ಕಡ್ಡಿಗೆ ಒಂಚೂರು ಹತ್ತಬಾರ್ದು, ಅಂದ್ರೆ ಕರೆಕ್ಟಾಗಿ ಇದು ಬೆಂದೈತಿ ಅಂತ ಅರ್ಥ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಈಗ ಇದನ್ನು ತಳಗಿಳಿಸ್ಕೊಂಡು ಒಂದು ಸ್ವಲ್ಪ ಆರೋದಕ್ಕೆ ಬಿಡ್ರಿ. ಆರೋದಕ್ಕೆ ಬಿಟ್ಟು ಇದನ್ನು ನಾನು ಈಗ ಸ್ಕ್ವೇರ್ ಆಕಾರದೊಳಗೆ ಕಟ್ ಮಾಡ್ಕೊತೀನಿ. ನೀವು ಇದನ್ನು ಸ್ಕ್ವೇರ್ ಆಕಾರದೊಳಗಾದರೂ ಮಾಡ್ಕೊಳ್ರಿ, ಇಲ್ಲ ಶಂಕರಪಾಳೆ ಆಕಾರದೊಳಗಾದರೂ ಕಟ್ ಮಾಡ್ಕೊಳ್ರಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ನೀವು ಇದನ್ನು ಕಟ್ ಮಾಡ್ಕೊಳ್ರಿ. ಒಂದು ಸ್ವಲ್ಪ ಆರಬೇಕು. ಆರಿದ ನಂತರ ಈ ರೀತಿ ಕಟ್ ಮಾಡಿಕೊಂಡು ಮತ್ತೊಂದು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಅಂದ್ರೆ ಇದು ಕರೆಕ್ಟಾಗಿ ಕೆಳಗಡೆ ಎಣ್ಣೆ ಹಚ್ಕೊಂಡಿರ್ತೀವಲ್ಲ, ತಕ್ಷಣ ಜುಣ್ಕದ ವಡೆ ಹೆಂಗೆ ಬರುತ್ತಲ್ಲ ಅದೇ ರೀತಿಯಾಗೇ ಬರ್ತೈತ್ರಿ ಇದು. ತಿನ್ನೋದಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತ್ರಿ ಇದು. ಈಗ ನೋಡಿರಿ, ನಾ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿನಿ. ಒಂದು ಚೂಪ್ ಒಂದು ಚುಚ್ಗಾ ಟೈಪ್ ಇರ್ತೈತಲ್ರಿ, ಅಂತ ಅದನ್ನ ತೊಗೊಂಡು ಕೆಳಲಿಂತ್ರ ಎತ್ತಿ ಬಿಡ್ರಿ, ಅಷ್ಟೂ ಬಂದ್ಬಿಡ್ತಾವೆ ನೋಡ್ರಿ. ನೀವು ಒಂದೊಂದು ತೆಗಿಯೋ ಅವಶ್ಯಕತೆನೇ ಇಲ್ಲ. ಈ ರೀತಿ ಚುಚ್ಕಾನ ಕೆಳಲಿಂತ ಹಾಕಿ ಎಬ್ಬಿ ಬಿಟ್ರಿ ಅಂದ್ರೆ ಅಷ್ಟು ಎದ್ದೇಳ್ಬಿಡ್ತಾವೆ. ಏನೂ ಅಂಟ್ಕೊಳೋದೂ ಇಲ್ಲ, ಏನೂ ಆಗೋದಿಲ್ಲ. ಎಲ್ಲನೂ ಈ ರೀತಿ ಎಷ್ಟು ಚಂದ ಪೀಸ್ ಆಗ್ಯಾವ ನೋಡ್ರಿ. ಇವು ನೋಡಿದ್ರೆ ತಿನ್ಬೇಕನ್ಸುತ್ತೆ, ಹಂಗೆ ತಿಂದ್ರೂ ಟೇಸ್ಟಾಗಿರ್ತಾವೆ. ಆದರೆ ಇದನ್ನೊಂದು ಸ್ವಲ್ಪ ಫ್ರೈ ಮಾಡಿದ್ರಂತೂ ಇನ್ನೂ ಟೇಸ್ಟಿಯಾಗಿರ್ತಾವೆ. ನಾನು ಈಗ ಇವನ್ನೆಲ್ಲ ತೆಗೆದು ಒಂದು ಕಡೆ ತೆಗೆದಿಟ್ಕೊತೀನಿ. ನಿಮ್ಗೆ ಡೀಪ್ ಫ್ರೈ ಮಾಡೋದು ಬೇಡಪ್ಪ ಅಂತಂದ್ರೆ ಸ್ವಲ್ಪ ಶಾಲೋ ಫ್ರೈ ಕೂಡ ಮಾಡ್ಕೋಬೋದು. ಇದನ್ನು ಎರಡೂ ಮಾಡ್ಕೊಳೋದಕ್ಕೂ ಬರ್ತೈತಿ ಇದನ್ನು. ನಾನಿಲ್ಲೇ ಡೀಪ್ ಫ್ರೈ ಮಾಡ್ಕೊಂಡೀನಿ. ಈಗ ಒಂದು ಬಾಣಲೆ ಒಳಗೆ ಸ್ವಲ್ಪ ಎಣ್ಣೆ ಕರಿಯೋದಕ್ಕೆ ಇಟ್ಕೊಂಡೀನಿ. ಇದಕ್ಕೆ ಎಣ್ಣೆ ಕೂಡ ಜಾಸ್ತಿ ಹೋಗೋದಿಲ್ಲ ರೀ. ಎಣ್ಣೆ ಚಲೋ ತಂಗ ಕಾದ್ಮೇಲೆ ಇವನ್ನೆಲ್ಲ ಸೇರಿಸ್ಕೊಂಡು ಚಲೋ ತಂಗ ಕರ್ಕೊಂಬಿಡ್ರಿ. ನಾನು ಡೀಪ್ ಫ್ರೈ ಮಾಡ್ಕೊಂಡೀನಿ ಇದನ್ನು. ನೋಡಿರಿ, ಈ ರೀತಿ ಕೆಳಗೆ ಮೇಲೆ ಮಾಡಿಕೊಂಡು ಚಂದಂಗೆ ಕರ್ಕೊಂಬಿಡ್ರಿ. ಎಷ್ಟು ಕ್ರಿಸ್ಪಿ ಆಗ್ತಾವೆ ಅಂತಂದೇಳಂದ್ರಿ, ಹೊರಗಡೆ ತಿನ್ನೋದಕ್ಕೆ ಅಷ್ಟು ಕ್ರಿಸ್ಪಿ ಅನ್ನಿಸ್ತಾವು, ಒಳಗಡೆ ಸಾಫ್ಟಾಗಿ ಟೇಸ್ಟ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇರ್ತಾವೆ ನೋಡಿರಿ. ಸಾಯಂಕಾಲ ಚಹಾ ಜೊತೆಗೆ ನೀವು ಈ ರೀತಿ ಮಾಡ್ಕೊಂಡು ತಿಂದ್ರಿ ಅಂತಂದೇಳಂದ್ರೆ ಖರೇನ ಮತ್ತೆ ಮತ್ತೆ ಮಾಡಬೇಕು ಅನ್ಸುತ್ತೆ. ಮತ್ತು ತಿನ್ನಾಕತ್ವಿ ಅಂತಂದ್ರೆ ತಿಂತಾನೆ ಇರಬೇಕು ಅಂತ ಅನ್ಸುತ್ತೆ, ಅಷ್ಟು ಟೇಸ್ಟಿಯಾಗಿರ್ತಾವೆ ನೋಡಿರಿ. ನೋಡಿರಿ, ಈಗ ನಾ ಎಲ್ಲನೂ ಇದೇ ರೀತಿಯಾಗಿ ಕರೆದಿಟ್ಕೊಂಡಿನಿ. ಇದನ್ನು ನೀವು ಸಾಸ್ ಜೊತೆಗೆ ತಿಂದ್ರಂದ್ರೆ ಭಾಳ ಚಲೋ ಇರ್ತಾವೆ, ಮಕ್ಕಳಿಗಂತೂ ಖಂಡಿತವಾಗ್ಲೂ ಇಷ್ಟ ಆಗ್ತಾವೆ. ಈಗ ಮಳೆಗಾಲದೊಳಗೆ ಸಾಯಂಕಾಲ ನೀವು ಈ ರೀತಿ ಮಾಡಿಕೊಟ್ರಿ ಅಂತಂದ್ರೆ ಅಂದ್ರೆ ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಡ್ತಾರೆ ನೋಡಿರಿ. ನೋಡಿದ್ರಲ್ಲ, ಸಾಯಂಕಾಲ ಚಹಾ ಜೊತೆಗೆ ಒಂದು ರುಚಿಯಾದ ಸ್ನ್ಯಾಕ್ಸ್ ರೆಸಿಪಿ ನಿಮಗೆ ತೋರಿಸ್ಕೊಟ್ಟಿನಿ. ನಿಮಗೆಲ್ಲ ನಂದು ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತಿನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you.